ಹಲೋ, ನಾನು ನಿಮ್ಮ ಹತ್ರ ಏನೋ ಒಂದು ಕೇಳಬೇಕು ಹೇಳ್ಬೇಕು ಅಂತ ಅನ್ಕೋತಾ ಇದ್ದೆ. ನಾನ್ ನಿಮ್ ಲವರ್ ಆಗ್ಬೋದಾ? ತುಂಬಾ ಭಯ ಆಗ್ತಿದೆ ನನ್ಗೆ, ನೀವ್ ಏನ್ ಆನ್ಸರ್ ಮಾಡ್ತೀರಾ ಅಂತ.
ಈ ಜೀವನ ಅಂದ್ರೆ ಏನ್ ಗೊತ್ತಾ ನಿನಗೆ? ಈ ಪ್ರಪಂಚ ನೋಡಿದ್ಯಾ ನೀನ್ ಸರಿಯಾಗಿ? ಈ ಪ್ರಪಂಚ ಒಂದ್ ಮಿರರ್ ಇದ್ದಂಗೆ, ಒಂದ್ ಕನ್ನಡಿ ಇದ್ದಂಗೆ. ಅದನ್ನ ನೀನ್ ನೋಡ್ ನಕ್ರೆ ಅದು ನಿನ್ ನೋಡ್ ನಗುತ್ತೆ, ಅದನ್ನ ನೀನ್ ನೋಡತ್ರೆ ಅದು ನಿನ್ ನೋಡ್ ಅಳತ್ತೆ. ಅದೇ ಜೀವನ. ಪ್ರೀತಿ ಅಂದ್ರೆ ಗೊತ್ತಾ ನಿನಗೆ? ಒಂದ್ ಗಂಡ ಒಂದ್ ಹೆಂಡತಿನ ಪ್ರೀತಿಸ್ತಾನೆ, ಅವ್ನು ಅವ್ನ ಚೆನ್ನಾಗ್ ನೋಡ್ಕೊಂಡ್ರೆ ಆ ಹೆಂಡತಿ ಅವನ್ನ ಪ್ರೀತಿಸ್ತಾಳೆ. ಅಕಸ್ಮಾತ್ ಅವ್ನಿಗೆ ಪ್ರಾಬ್ಲಮ್ ಆಗ್ಬಿಟ್ಟು ಅವನ ಕರೆಕ್ಟ್ ನೋಡ್ಕೊಳಕ್ ಆಗಲಿಲ್ಲ ಅಂದ್ರೆ ಅದೇ ಪ್ರೀತಿ ಹೆಂಡತಿ ಅವನ್ನ ದ್ವೇಷಕ್ಕೆ ಶುರು ಮಾಡ್ತಾಳೆ. ಇಷ್ಟೇ ತಾನೇ ಪ್ರೀತಿ, ಇದೇ ತಾನೇ ಪ್ರೇಮ. ಹ? ಹ, ಪ್ರೀತಿ ಪ್ರೇಮ ಎಲ್ಲ ಬಿಸ್ನೆಸ್. ನೀನ್ ಕೊಟ್ರೆ ನಾನ್ ಕೊಡ್ತೀನಿ, ನೀನ್ ಕೊಟ್ರೆ ನಾನ್ ಕೊಡ್ಲಿಲ್ಲ, ಅಷ್ಟೇ. ಇನ್ನೇನಿದೆ ಲವ್ ಸ್ಪೆಷಾಲಿಟಿ? ಈಗ ನೀನ್ ಲವ್ ಮಾಡ್ತಾ ಇದ್ಯಾ, ಲವ್ ಮಾಡ್ತಾ ಇದ್ಯಾ ತಾನೆ? ಅಕಸ್ಮಾತ್ ನಾನು ನಿನ್ ದ್ವೇಷ ಶುರು ಮಾಡಿದೆ, ನನಗೇನೋ ಪ್ರಾಬ್ಲಮ್ ಆಯ್ತು, ಆಗ ನೀನೇನ್ ಮಾಡ್ತೀಯ ಹೇಳು? ಹಾ? ಇದ್ದಕ್ಕಿದ್ದಂಗೆ ನಿನ್ ಪ್ರೀತಿ ಕಡಿಮೆ ಆಗುತ್ತೆ, ಆಟೋಮ್ಯಾಟಿಕ್ ಆಗಿ ಡೌನ್ ಆಗುತ್ತೆ. ಇನ್ನೇನ್ ಪ್ರೀತಿಲಿ ಬದನೆಕಾಯಿ ಸ್ಪೆಷಾಲಿಟಿ ಇದೆ? ಏಯ್, ಪ್ರೀತಿಗಿಂತ ಜೀವನ ದೊಡ್ಡದು ಕಣೆ.